ಕಬ್ಬು ಸಾಗಿಸಲು ಹರಸಾಹಸ ಪಡುತ್ತಿರುವ ರೈತರು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣಕ್ಕೆ ಹೊಂದಿಕೊಂಡಿರುವ ಕಿಲಬನೂರು ಗ್ರಾಮದ ರೈತರು ತಾವು ಬೆಳೆದಂಥ ಕಬ್ಬನ್ನು ಕಾರ್ಖಾನೆಗೆ ಸಾಗಿಸಲು ಹರಸಾಹಸ ಪಡುತ್ತಿದ್ದಾರೆ. ಕಿಲಬನೂರು ಗ್ರಾಮದಿಂದ ರಾಮದುರ್ಗದ ನೇಕಾರಪೇಟೆಯ ಮಾರ್ಗವಾಗಿ ಮುಖ್ಯ ರಸ್ತೆಯನ್ನು ತಲುಪುವವರೆಗೂ ವಿದ್ಯುತ್ ತಂತಿಯಿಂದ ಸಾಕಷ್ಟು ತೊಂದರೆ ಉಂಟಾಗುತ್ತಿದ್ದು, ಸ್ವಲ್ಪ ಯಾಮಾರಿದರೂ ಸಾಕು ವಿದ್ಯುತ್ ತಂತಿ ತಗಲಿ ಅವಘಡ ಆಗುವ ಸಂಭವ ಜಾಸ್ತಿ ಇದೆ ಎಂದು ರೈತರು ಇದನ್ನು ತಪ್ಪಿಸಲು ಬಿದಿರು ಕಟ್ಟಿಗೆಯಿಂದ ವಿದ್ಯುತ್ ತಂತಿಗಳನ್ನು ಮೇಲೆ ಎತ್ತಿ ಟ್ರ್ಯಾಕ್ಟರ್ಗಳನ್ನು ಸಾಗಿಸುತ್ತಿದ್ದಾರೆ. ಟ್ರ್ಯಾಕ್ಟರ್ ಡ್ರೈವರ್ಗಳು ತಮ್ಮ ಜೀವವನ್ನು ಕೈಯಲ್ಲಿಟ್ಟುಕೊಂಡು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳನ್ನು ನಡೆಸುತ್ತಿದ್ದಾರೆ. ಎತ್ತರವಾದ ಲೈಟ್ ಕಂಬಗಳನ್ನು ಅಳವಡಿಸಿ ವಿದ್ಯುತ್ ತಂತಿಗಳನ್ನು ಇನ್ನಷ್ಟು ಮೇಲಕ್ಕೆ ಅಳವಡಿಸಿ ಎಂದು ಕಿಲಬನೂರು ಗ್ರಾಮದ ರೈತರು ಹಾಗೂ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹೆಸ್ಕಾಂ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಹೆಸ್ಕಾಂ ಅಧಿಕಾರಿಗಳು ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ರೈತರು ಹಾಗೂ ಭಾರತೀಯ ಕಿಸಾನ್ ಸಂಘದ ಪದಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಸರ, ಪ್ರತಿ ವರ್ಷವೂ ನಮ್ಮ ರೈತರಿಗೆ ಇದು ಕೆ ಬಿ ವತಿಯಿಂದ ನಾವು ಅರ್ಜಿ ಕೊಟ್ಟಿವಿ ಸರ. ವಾರ ಕಬ್ಬಿನ ಲೋಡಿಗೆ ನಮ್ಗೆ ಕಾಯಂ ಮತ್ತು ರಸ್ತೆ ಮಾತ್ರ, ಆ ರಸ್ತೆ ಬಿಟ್ಟು ಮತ್ತೊಂದು ರಸ್ತೆ ಇಲ್ಲ ನಮ್ಗೆ. ಅವನ್ನ ವಯರ್ ಸೈಡ್ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಕತಿ. ಇದರಿಂದ ಕೆ ಬಿ ಅವರಿಗೆ ನಾನು ಮನವಿ ಮಾಡ್ತೀನಿ.
ಅಲ್ಲ, ನೀವು ಎಷ್ಟು ವರ್ಷದಿಂದ ಈ ಕೆ ಇ ಬಿಗೆ ಮನವಿ ಕೊಟ್ರಿ?
ಇದೇ ಒಂದು ವರ್ಷ ಹೋಗಿ ಭೇಟಿ ಆಗ್ತೀವಿ ಸರ.
ವರ್ಷ ವರ್ಷ ಕೊಡ್ಕೊಂತ ಬಂದ್ವಿ ನೋಡಿರಿ.
ಆದ್ರೆ ಈಗ ಮೊನ್ನೆ ಅರ್ಜಿನೂ ಕೊಟ್ಟಿರೋದು ಒಂದು ನಾಲ್ಕೈದು ತಿಂಗಳ ಹಿಂದೆ. ಮತ್ತು ಆಮೇಲೆ ಅವ್ರು ಏನು ಮಾಡ್ತೀವಿ ಅಂತಾರೆ, ಅದನ್ನೇನು ಮೂವ್ ಮಾಡೋವಲ್ರು ಮುಂದೆ.
ಈಗ ಸುಮಾರು ಎಷ್ಟು ಎಕರೆ ಕಬ್ಬು ಕಿಲಬನೂರಾಗಿಂದ ಫ್ಯಾಕ್ಟ್ರಿಗೆ ಹೋಕ್ಕೈತ್ರಿ?
ಒಂದು ಐವತ್ತು ಅರವತ್ತು ಅರವತ್ತು ಎಕರೆ ಭೂಮಿ ಆಕ್ಕವ್ರಿ.
ಒಂದು ಐವತ್ತು ಎಕರೆ ಆಗ್ಬೋದು. ಒಂದು ಒಂದು ಐವತ್ತು ಅರವತ್ತು ಎಕರೆ ಮಟ್ಟ ಆಕತ್ ರೀ.
ಐವತ್ತು ಎಪ್ಪತ್ತು ಎಂಬತ್ತು ಅಂದರೂ ಅಡ್ಡಿಯಿಲ್ಲ,
ಹಾಂ.
ಐವತ್ತು
ಮುಂದೆ ಮಾಡೋದು ನಮ್ಮ ಹೊಲ ಮಟನೂ
ನೂರು ಎಕರೆ ಆಗತ್ತೆ ಅದು ಎಲ್ಲ ಸುತ್ತುಗಡೆ ಹೆಚ್ಚ.
ಒಂದು ಐವತ್ತು ಎಕರೆ ಮಟ್ಟ ಆಕತ್ ರೀ ನಮ್ಮ ಭೂಮಿ ಹೊಲ ಎಲ್ಲರೂ ಸೇರಿ.
ಈ ರೋಡ್ನಾಗ ಅಡ್ಡಾಡೋದು.
ಆ ಐವತ್ತು ಎಕರೆದ್ದು ರಸ್ತೆ ಇರೋದು ಒಂದೇ ರೀ, ಮತ್ತು ಬೇರೆ ರಸ್ತೆ ನಮ್ಗೆ ಎಲ್ಲಿ ಇಲ್ಲ. ಆ ರಸ್ತೆ ಬಿಟ್ಟರೆ ನಮ್ಗೆ ಮತ್ತೆ ಯಾವ ಕಡೆಯೂ ಹೋಗಕ್ಕೆ ಅನುಕೂಲ ಇಲ್ಲ. ಆಚೆ ಕಡೆ ನದಿ ಐತಿ. ಹೀಗಾಗಿ ನಮ್ಗೆ ಅದು ತೊಂದರೆ ಐತಿ. ನೇಕಾರಪೇಟೆನೂ ಎಲ್ಲ ವಯರ್ ಅವನ್ನ ಸಪ್ರೇಟ್ ಮಾಡಿಕೊಡ್ರಿ, ಇಲ್ಲಿಕಂದ್ರೆ ಗಾಡಿ ಹತ್ತಿರದಾಗ ಮಾಡಿಕೊಟ್ರೆ ಅನುಕೂಲ ಆಕತಿ.
ಕೆ ಬಿ ಸಾಹೇಬರಿಗೆ ಏನೈತೆ ನೋಡು, ಒಂದು ವಿನಂತಿ ಮಾಡ್ಕೋದಂದ್ರೆ ಏನು ರೀ ಸರ, ಈಗ ನಾವೀಗ ನಾವು ಭಾರತೀಯ ಕಿಸಾನ್ ಸಂಘದ ವತಿಯಿಂದ ನಾ ತಾಲೂಕು ಅಧ್ಯಕ್ಷ ಮಾತಾಡೋದು ರೀ. ಇದಕ್ಕೆ ಏನೈತೆ ನೋಡಿರಿ, ಮ ಹೆಚ್ಚು ಕಮ್ಮಿ ಈಗ ಒಂದು ಎಂಟು ಒಂಬತ್ತು ತಿಂಗ್ಳು ಆಗ್ಬತ್ತಿ ನಾವು ಅರ್ಜಿನ ಕೊಟ್ಟೀವಿ. ಇಡೀ ಕಿಲೋ ಮೂರು ಮಂದಿ ಕರ್ಕೊಂಡು ಹೋಗ್ಕಿರಿಂದ ಅಲ್ಲಿ ಭೇಟಿಯಾಗಿ ಸರ್ ಭೇಟಿ ಹಾಕಿರಿ ನಾವು ಅರ್ಜಿ ಕೊಟ್ಟೀವಿ. ಏನೈತೆ ನೋಡು, ಈ ಕಬ್ಬಿಂದ ಹಿಂಗೆ ಹೋಗಾಕ ಬರಾಕ ತೊಂದರೆ ಆಕತ್ ಭಾಳ. ಈಗ ಏನರ ಕಬ್ಬು ಗಿಬ್ಬು ಹತ್ತಿ ಅಲ್ಲಿ ವಯರ್ ಹತ್ತಿ ಏನರ ಆತಂದ್ರೆ ಹೆಚ್ಚು ಕಮ್ಮಿ ಆತಂದ್ರೆ ಅದಕ್ಕೆಲ್ಲ ಕೆ ಬಿ ಆರ್ ನೀವೇ ಹೊಣೆಗಾರ ಆಕ್ಕೀರಿ. ಅದಕ್ಕೆ ಮಾಡಿಕೊಡು ಅಂತ ಹೇಳ್ಕಿರಿ ನಾ ಎಷ್ಟು ಸಲ ಈಗ ನಾಲ್ಕು ಸಲ ಹೋಗಿ ಭೇಟಿಯಾಗಿ ಬಂದೀವಿ ನಾವು ಸರ್ಗೆ. ಅಷ್ಟಾದರೂ ಅದಕ್ಕೆ ನಮಗೇನು ರೆಸ್ಪಾನ್ಸ್ ಇಲ್ಲ. ಹಿಂಗಾಗಿ ಏನಾಗೈತೆ ರೀ, ಈಗ ಮುಂದೆ ಏನರ ಅದು ಏನರ ಹೆಚ್ಚು ಕಮ್ಮಿ ಆತಂದ್ರೆ ಅದಕ್ಕೆ ನಾವು ಏನು ಜವಾಬ್ದಾರಿ ಇಲ್ಲ ರೈತರು. ಈಗ ಅಲ್ಲಿ ರೈತರ ಕಬ್ಬು ಬರುವ ಹೊತ್ನ್ಯಾಗ ಏನು ಮಾಡ್ತಾರೆ, ಅಲ್ಲೆಲ್ಲ ಮಗ್ಲಿದ್ದಾರೆ ಮನೆಗಳು, ಅವ್ರು ಜಗಳ ತಕ್ಕೋತ ನಿಂದಿರ್ತಾರೆ. ಅದಕ್ಕೆ ಏನೈತ್ರಿ, ಅದಕ್ಕೊಂದು ಅನುಕೂಲ ಮಾಡಿಕೊಡ್ರಿ. ಒಂದಿಷ್ಟು ಕಂಬ ಹೈಟಿಗೆ ಮಾಡ್ಕ್ಯಂಡು ಅವ್ರಿಗೆ ಒಂದಿಷ್ಟು ಕಬ್ಬಿನ ಗಾಡಿ ಮತ್ತು ಅವ್ರಿಗೆ ಮುಂದೆ ಅದು ದ್ಯಾಮವ್ವನ ತೇರು ತೇರ್ನ್ಯಾಗ ಏನೈತೆ ನೋಡಿರಿ, ಅವಾಗೂ ಸಮಸ್ಯೆ ಐತೆ ಅದು. ಒಂದಿಷ್ಟು ತೇರು ಪಾರು ಬರೋ ಹೊತ್ನ್ಯಾಗತಿ ಅವಾಗ ವಯರ್ ಎಲ್ಲ ಹತ್ತವು. ಅವಾಗೂ ಅದಕ್ಕೆ ಈಗ ಎಷ್ಟು ವರ್ಷ ಆತು ಈಗ ಮಾಡಾಕತ್ತಿ ಅಷ್ಟು ಆದರೂ ಅವರು ಅದಕ್ಕೆ ಏನು ರೆಸ್ಪಾನ್ಸ್ ಕೊಡವಲ್ರು. ಅದಕ್ಕೊಂದಿಷ್ಟು ಕಾಳಜಿ ಮಾಡ್ಕ್ಯರಿಂದ ಅವ್ರದ್ದು ಕಿಲುಮೂರು ಮಂದಿದು ಏನೈತೆ ನೋಡಿ, ಅದೊಂದು ಸಮಸ್ಯೆ ಬಗೆಹರಿಸ್ಕೊಡ್ರಿ ಅಂತ ಹೇಳ್ಕೇರಿಂದ ನಾ ಕೆ ಬಿ ಕೆ ಬಿ ಅಧಿಕಾರಿಗಳಿಗೆ ನಾ ರಿಕ್ವೆಸ್ಟ್ ಮಾಡ್ಕೊತೀನಿ. ಒಂದಿಷ್ಟು ಜಾಸ್ತಿ ಎಷ್ಟು ಪ್ರಯತ್ನ ಫಾ ಎಷ್ಟು ಆಕತ್ತ ಸಾಧ್ಯ ಆದಷ್ಟು ಲಘುನ ಮಾಡ್ಕೇರಿಂದ ಅದಕ್ಕೊಂದು ಅನುಕೂಲ ಮಾಡಿಕೊಡ್ರಿ ಅಂತೇಳಿ ನಾ ಇದನ್ನು ಕೇಳ್ಕೊತೀನಿ ಸರ್ ಕಡೆ. ಈಗ ದ್ಯಾಮವ್ವನ ಜಾತ್ರೆಗೆ ಏನು ಸಮಸ್ಯೆ ಐತಲ್ಲ ಅದನ್ನು ಹೇಳ್ರಿ ನೀವು ಅವ್ರಿಗೆ.
ನಿಂತು ಮಾತಾಡಿ.
ಜಾತ್ರೆ ಬಗ್ಗೆಯೂ ಮಾತಾಡ್ಬೇಕು.
ಹೇಳ್ರಿ ದ್ಯಾಮವ್ವನ ಜಾತ್ರೆ.
ಮಾತಾಡಿ.
ಈ ಜಾತ್ರೆ ರೋಡ್ ನಮ್ಗೆ ಎಲ್ಲ ಅನುಕೂಲ ಮಾಡಿಕೊಡ್ಬೇಕು ಅವ್ನು. ರೋಡ್ ಐತಿ, ವೈರ್ ಐತಿ, ಲೈಟಿಂಗ್ ಐತಿ, ಪ್ರತಿಯೊಂದು ಸೈಡ್ ಆಗ್ಬೇಕು.
ಪ್ರತಿ ಒಂದು ಪ್ರತಿಯೊಂದು ವಯರ್ ನಮ್ಗೆ ಹತ್ತವು.
ಫುಲ್ಲಾಗಿ ಸ ಎರಡೂ ಕಡೆ ಸೈಡ್ ಲೈನ್ ಎಳಿಬೇಕು. ನಡಕ್ಕೆ ಏನು ಅಡ್ಡ ಬರಬಾರ್ದು. ಯಾಕೆ ಹನ್ನೆರಡು ತಿಂಗಳು ನಾವು ಬೆಳೆಸಿ ಕಬ್ಬು ಒಂದೇ ಗಾಡಿ ಎಲ್ಲ ಫೇಲ್ ಆತಪ್ಪ ಅಂತಂದ್ರೆ ಎಷ್ಟು ರೊಕ್ಕದ ರೈತ ಏನು ಮಾಡ್ಬೇಕು ಅವನು? ಅದ್ರ ಬಗ್ಗೆ ಯಾರು ಕಾಳಜಿ ತೊಗೋತಾರ ಒಬ್ರು?
ಕೆ ಬಿ
ಅದು ಹೇಳಿ ನಾನು.